ಬಿಜೆಪಿಗೆ ಸೇರ್ಪಡೆಗೊಂಡ ದಾಂಡೇಲಿಯ ವಿಷ್ಣುಮೂರ್ತಿ ರಾವ್. ದಾಂಡೇಲಿಯ ಪ್ರವಾಸೋದ್ಯಮಿ ಹಾಗೂ ನಗರದ ಸಂತೋಷ್ ಹೋಟೆಲ್ ಮಾಲಕರಾದ ವಿಷ್ಣುಮೂರ್ತಿ ರಾವ್ ಅವರು ಬಿಜೆಪಿ ರಾಜ್ಯ ಘಟಕದ ಉಪಾಧ್ಯಕ್ಷೆ ರೂಪಾಲಿ ನಾಯ್ಕ್ ಮತ್ತು ಕೆನರಾ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಮಾಜಿ ಶಾಸಕರಾದ ಸುನಿಲ್ ಹೆಗಡೆ ಹಾಗೂ ಮೊದಲಾದ ಗಣ್ಯರ ಸಮ್ಮುಖದಲ್ಲಿ ದಾಂಡೇಲಿಯ ಕಾರ್ಮಿಕ ಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಗೊಂಡರು.
ಅವರ ಒಂದು ಮುಂದಾಳತ್ವದ ನಾಯಕತ್ವದಲ್ಲಿ ತಮ್ಮ ಅಪಾರ ಸಂಖ್ಯೆಯಲ್ಲಿ ಕಾರ್ಯಕರ್ತರ ಕೊಡುಗೆಯಲ್ಲಿ ಇವತ್ತು ಮತ್ತೆ ಮರಳಿ ಊರಿಗೆ ಬರುವಂತಹ ರೀತಿಯಲ್ಲಿ ಭಾರತೀಯ ಜನತಾ ಪಕ್ಷ ಸೇರ್ಪಡೆ. ಅವರಿಗೆ ಭಾರತೀಯ ಜನತಾ ಪಕ್ಷದ ದಾಂಡೇಲಿ ಮಂಡಲದ ವತಿಯಿಂದ ಅನಂತ ಅನಂತ ಸ್ವಾಗತ ಮಾಡ್ತಾ, ಅವರಿಗೆ ಶ್ವಾನ ಘಟಕದ ಎಲ್ಲರೂ ಸೇರಿ ಅವರಿಗೆ ಶಾಲು ಹೊದಿಸುವ ಮೂಲಕ ಪಕ್ಷ ಬರಮಾಡಿಕೊಳ್ಳಬೇಕಾಗಿ ಕೇಳ್ಕೊತಾ ಇದ್ದೇನೆ. ಮೂಲತಃ ಆರ್ ಎಸ್ ಎಸ್ ಸಂಘದಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಂಡಿರುವ ಇವರ ಕುಟುಂಬದ ಹಿರಿಯರು ವಿಷ್ಣು ಅವರ ತಂದೆಯಾಗಿರ್ತಕ್ಕಂಥ ವಿಠ್ಠಲರವರು ಮೋಹನ್ ಒಂದು.